ಹಾಯ್, ಹಲೋ, ನಮಸ್ಕಾರ. This is yours Karthik. So ಬುಧವಾರ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಬುಧವಾರ ದಿನದ ಶುಭಾಶಯ ಅಂತ ಹೇಳ್ತಾ, ಸೊ ಸ್ನೇಹಿತರೆ, ನವೆಂಬರ್ ಕ್ರಾಂತಿಯ ಎರಡನೇ ಸಾಧ್ಯತೆ ಅಥವಾ ಏನಾಗ್ಬೋದು, ಅಥವಾ ಸಿದ್ದರಾಮಯ್ಯಂದು ಕುರ್ಚಿಯಿಂದ ಹೇಳಿದರೆ ಬೇರೆ ಯಾರು ಡಾರ್ಕ್ ಹಾರ್ಸ್ ಆಗಿ ಬರ್ಬೋದು ಅಂತ ಇದೆ. ಸೊ ಇವತ್ತು ಸಾಧ್ಯತೆ ಎರಡು. ಸೊ ನವೆಂಬರ್ ಕ್ರಾಂತಿ ಅದು ಇದು ಅಂತ ಎಲ್ಲ ಹೇಳ್ತಾರೆ. ಒಂದು ವೇಳೆ ಸಿದ್ದರಾಮಯ್ಯ ಏನಾದ್ರೂ ಸ್ಟೆಪ್ ಡೌನ್ ಆಗೋದಕ್ಕೆ ಇಷ್ಟಪಟ್ಟು ಅಥವಾ ಕಷ್ಟದಿಂದ ಏನಾದರೂ ಆಯ್ತಪ್ಪ ನಾನು ಇಳಿತೀನಿ, ಬಟ್ ನಾನು ಹೇಳ್ದವ್ರನ್ನೇ ನೀವು CM ಮಾಡಬೇಕು ಅಂದಾಗ, ಸೊ ಅಲ್ಲಿ ಬರೋವಂಥ ವ್ಯಕ್ತಿ ಮೊದಲನೇ ಪಾಸಿಬಿಲಿಟೀಸ್ ಯಾರಪ್ಪ ಅಂತ ಅಂದರೆ, ಸೊ ಏನು PWD ಮಂತ್ರಿ, ಬೆಳಗಾವಿ ಭಾಗದ ಸ್ಟ್ರಾಂಗೆಸ್ಟ್ ನಾಯಕ ಅಂತ ಎಲ್ಲ ಕರೀತಾರೆ. ಇವಾಗ ಏನೂ ಅಲ್ಲ, ನಾನು ಉದಾಹರಣೆ ಕೊಡ್ತೀನಿ. So none other than Satish ಜಾರಕಿಹೊಳಿನ CM ಮಾಡಿ ಅಂತ ಹೇಳ್ಬೋದು ಸಿದ್ದರಾಮಯ್ಯ. ಸೊ ಅದಕ್ಕೂ ಅಖಾಡ ರೆಡಿ ಆಗ್ಬೋದು. ಆದರೆ ಒಂದು ಸ್ವಲ್ಪ ದಿನಗಳಿಂದ ಎಲ್ಲ ಚರ್ಚೆ ಆಗ್ತಿತ್ತು, 50 ಜನ ಅವ್ರು ಕರ್ಕೊಂಡು ಹೋಗ್ಬಿಡ್ತಾರೆ, ಸತೀಶ್ ಜಾರಕಿಹೊಳಿ ರೆಡಿ ಆಗಿದ್ದಾರೆ ಅದು ಇದು ಅಂತ. ಬಟ್ ಯಾವ ರೀತಿಯೂ ಇಲ್ಲ. ಯಾಕೆ ಅಂದರೆ ಅವರು ಜಾರಕಿಹೊಳಿ ಬ್ರದರ್ಸ್ ಈಗ ಜೋಕರ್ಸ್ ಹೊಳಿ ಬ್ರದರ್ಸ್ ಆಗಿದ್ದಾರೆ. ಒಂದು ಬೆಳಗಾವಿ MDCC bank ಏನು BDCC bank ಏನು ಹೇಳ್ತಾರೆ ಬೆಳಗಾಮಲ್ಲಿ, ಅಲ್ಲಿ ತನ್ನ ಒಂದು ಶತ್ರು ಹೆಬ್ಬಾಳ್ಕರ್, ಮಿಕ್ಕಿದವರು ಅಣ್ಣಾ ಸಾಹೇಬ್ ಜೊಲ್ಲೆನೋ ಎಗೇನ್ಸ್ಟು, ರಾಜು ಕಾಗೇನೋ ಎಗೇನ್ಸ್ಟು, ಜಸ್ಟ್ because of ಕತ್ತಿ ಮತ್ತು ಲಕ್ಷ್ಮಣ್ ಸವದಿನ ಅಳಿಲೇಬೇಕು ಅಂತ ಈ ಶತ್ರುಗಳ ಜೊತೆ ಎಲ್ಲ ಒಂದಾಗಿ ಕೊನೆಗೂ ಕೂಡ ಇವ್ರಿಗೆ ದಕ್ಕಲಿಲ್ಲ, ಲಿಂಗಾಯತರನ್ನೇ ಮಾಡಿದ್ರು. That is the power of ಲಿಂಗಾಯತರು, ನಾವು ಅಲ್ಲಗಳಿಯೋಕ್ಕಾಗಲ್ಲ. ಅಂದರೆ ಇವ್ರದ್ದು ಏನೂ ಇಲ್ಲ, ಇವ್ರಿಗೆ ಅಷ್ಟು ತಾಕತ್ತಿದ್ದಿದ್ರೆ ಬೇರೆ ಯಾರನ್ನಾರು ಒಬ್ಬ ದಲಿತನ್ನೋ ಒಬ್ಬ ನಾಯಕನೋ ಏನೋ ಮಾಡ್ತಾಯಿದ್ರು. ಸೊ ಏನೂ ಪವರ್ ಇಲ್ಲ. ಬಟ್ ಒಂದಂತೂ ನಿಜ, ಸಿದ್ದರಾಮಯ್ಯನಿಗೆ ಹತ್ರ ಆಗಿರೋದ್ರಿಂದ ಸೊ ಈ ಜಾರಕಿಹೊಳಿ ಬ್ರದರ್ಸ್ ಏನಾರು ಗೇಮ್ ಆಡಿ ಮಾಡ್ಬೋದು. ಬಟ್ ಅದು ಭಾಳ ಕಷ್ಟ, ಏಕೆಂದರೆ 138 ಇದೆ. ಬಟ್ ಸಿದ್ದರಾಮಯ್ಯನ ಕೃಪಾ ಕಟಾಕ್ಷ ಅಥವಾ ಬೇರೆ ಶಾಸಕರುಗಳು ಅಥವಾ ಉತ್ತರ ಕರ್ನಾಟಕ ಭಾಗದ DK Shivakumar ಆಗಬಾರ್ದು ಅನ್ನೋ ಒಂದು ಮನಸ್ಥಿತಿ ಇರುವಂಥ ಸಮಾನ ಮನಸ್ಕರರು ಶಾಸಕರು ಏನಾರು ಸಿಡಿದೆದ್ದರೆ ಆವಾಗ ಜಾರಕಿಹೊಳಿ ಒಂದು ಜಾಕ್ಪಾಟು, ಒಂದು ಅವಕಾಶ ಸಿಗ್ಬೋದು. ಆದರೆ ಇದೆಲ್ಲ ಭಾಳ ಕಷ್ಟ, because ನನ್ನ ಅಭಿಪ್ರಾಯ. ಬಟ್ ಏನು ಬೇಕಾದ್ರೆ ಆಗ್ಬೋದು ರೀ ಕಾಂಗ್ರೆಸ್ಸಲ್ಲಿ. ಯಾಕೆಂದರೆ DK ಶಿವಕುಮಾರ್ಗೆ ಒಂದು ಬದ್ಧತೆ ಇಲ್ಲ, ನಮ್ಮ ಅವ್ವ ಹೇಳಿದ್ಲು, ನಮ್ಮ ಅಪ್ಪ ಹೇಳಿದ್ಲು, ಅದು ಇದು ಅಂತ ಇರೋವಂಥ ಮನಸ್ಥಿತಿ. ಬಟ್ ನಿಯತ್ತು ಜಾಸ್ತಿ, ನಿಯತ್ತು ಜಾಸ್ತಿ ಅನ್ನೋದಕ್ಕಿಂತ ಈಗ ಡಿ.ಕೆ. ಶಿವಕುಮಾರ್ ಏನೂ ಇಲ್ಲದೆ ಇದ್ದರೆ ಅಟ್ಲೀಸ್ಟ್ ಡೆಪ್ಟಿ ಸಿಎಂ ಆಗಾರ ಇರ್ಬೋದು, ನಮ್ಮ ಸರ್ಕಾರ ಇದ್ದರೆ ಒಂದಷ್ಟು ದುಡ್ಡು ಮಾಡ್ಬೋದು, ಇನ್ನೊಂದು ಮಾಡ್ಬೋದು, ಮುಂದೆ ನೋಡ್ಕೊಳ್ಳೋಣ, ಹಂಗೆ ಹಿಂಗೆ ಅಂತ ಡಿ.ಕೆ. ಶಿವಕುಮಾರ್ ಒಪ್ಕೊಂಡ್ರು ಒಪ್ಕೋಬೋದು. ಅದಲ್ದಿರ ಅಥವಾ ನಿನ್ಗೇನು ಬೇಕಾದ್ರೂ ಪವರ್ಸ್ ಕೊಡ್ತೀನಿ, ಸುಮ್ಮನೆ ನೋಡಪ್ಪ ಸುಮ್ಮನೆ. ಆಮೇಲೆ ಇನ್ನೊಂದು, ಸೊ ಸಿದ್ದರಾಮಯ್ಯಂಗಿರೋಷ್ಟು ಶಾಸಕರ ಬೆಂಬಲ ಇವ್ರಿಗಿಲ್ಲ, ಅದೊಂದು. ಆ್ಯಂಡ್ then ಇಡೀ ದೇಶದಲ್ಲಿ ಮೂರೇ ಕಡೆ ಇರೋದು. ಸೊ ಇದೆಲ್ಲ ಓವರಾಲ್ ಆಗಿ ನಾವು ಒಟ್ಟು ಮಾಡಿದಾಗ maybe Siddaramaiah will be upper hand. So ಏನಾದರೂ ಸಿದ್ದರಾಮಯ್ಯ ಒಂದು ಚೆಕ್ ಮಾಡಿಟ್ರೆ ಆವಾಗ there is a chance for Jarkiholi, Satish Jarkiholi. So dark horse ಆಗಿ ಬರ್ಬೋದು. ಇದು ಸಾಧ್ಯತೆ ಎರಡು. ಸೊ ನಮಸ್ಕಾರ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ. As usual, it's yours Karthik.